ಅಪಘಾತದಲ್ಲಿ ಮೃತಪಟ್ಟ ಕೊಡ್ಲಿಪೇಟೆ ನಿವಾಸಿ ಪುಟ್ಟರಾಜ ಅವರ ಪತ್ನಿ ರತಿ ಅವರಿಗೆ ಕೊಡ್ಲಿಪೇಟೆ ಕರ್ನಾಟಕ ಬ್ಯಾಂಕ್ ಶಾಖೆ ವತಿಯಿಂದ 10 ಲಕ್ಷ ರೂಪಾಯಿ ನೀಡಲಾಯಿತು. ಪುಟ್ಟರಾಜ ಎಂಬವರು ಕರ್ನಾಟಕ ಬ್ಯಾಂಕ್ನಲ್ಲಿ ಕೆಬಿಎಲ್ ಸುರಕ್ಷಾ ಪಾಲಿಸಿ ನೋಂದಾಯಿಸಿದ್ದು, ವಾರ್ಷಿಕ ₹300 ಪ್ರೀಮಿಯಂ ಪಾವತಿಸುತ್ತಿದ್ದರು. ಅವರು ಅಪಘಾತದಲ್ಲಿ ಮೃತಪಟ್ಟಿರುವ ಹಿನ್ನೆಲೆ ಪತ್ನಿ ರತಿ ಅವರಿಗೆ ಯೋಜನೆಯ ಮೌಲ್ಯ 10 ಲಕ್ಷ ರೂಪಾಯಿನ ಚೆಕ್ ಅನ್ನು ಕರ್ನಾಟಕ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಮೈಸೂರಿನ ಮುಖ್ಯ ವ್ಯವಸ್ಥಾಪಕ ಡಾಕ್ಟರ್ ಅರುಣ್ ಟಿಆರ್ ಮತ್ತು ಕ್ಲಸ್ಟರ್ ಹೆಡ್ ಜಯಾನಂದ್ ದೇವಡಿಗ ಅವರು ಹಸ್ತಾಂತರಿಸಿದರು. ಈ ವೇಳೆ ಮಾತನಾಡಿರುವ ಜಯಾನಂದ್ ದೇವಡಿಗ, ಅತಿ ಕಡಿಮೆ ಮೊತ್ತದ ವಿಮಾ ಕಂತನ್ನು ಪಡೆದುಕೊಂಡವರ ಕುಟುಂಬಕ್ಕೆ 10 ಲಕ್ಷ ಮೊತ್ತದ ವಿಮಾ ಹಣವನ್ನು ನೀಡಿರುವುದು ಕರ್ನಾಟಕ ಬ್ಯಾಂಕ್ನ ಸಾರ್ಥಕ ಸೇವೆಯಾಗಿದೆ ಎಂದರು. ಇಂತಹ ವಿಮಾ ಪಾಲಿಸಿಗಳ ಬಗ್ಗೆ ಹೆಚ್ಚಿನವರಿಗೆ ತಿಳುವಳಿಕೆ ಇಲ್ಲ. ಇನ್ಯಾವುದೇ ಬ್ಯಾಂಕ್ ಅಥವಾ ಇನ್ಸೂರೆನ್ಸ್ ಕಂಪನಿಗಳು ಕೂಡ ಇಷ್ಟೊಂದು ಕಡಿಮೆ ಕಂತಿಗೆ ದೊಡ್ಡ ಮೊತ್ತದ ಹಣ ಕೊಡುತ್ತಿಲ್ಲ. ಹಾಗಾಗಿ ಜನರು ಇಂತಹ ವಿಚಾರಗಳನ್ನು ಅರಿತುಕೊಂಡು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದರು.
ಕೆಬಿಎಲ್ ಸುರಕ್ಷಾ, ಕರ್ನಾಟಕ ಬ್ಯಾಂಕಿನ ಕೆಬಿಎಲ್ ಸುರಕ್ಷಾ, ಇದರಲ್ಲಿ ವಾರ್ಷಿಕವಾಗಿ ₹300 ಕಟ್ಟಿದ್ದಕ್ಕೆ 10 ಲಕ್ಷ ಆಕ್ಸಿಡೆಂಟಲ್ ಬೆನಿಫಿಟನ್ನು ಶ್ರೀಮತಿ ರತಿಯವರಿಗೆ ನಾವು ಕೊಡ್ತಾ ಇದ್ದೀವಿ. ಸೊ ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಜೀವಕ್ಕೆ ನಾವು ಯಾವತ್ತೂ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆದರೆ ಈ ಒಂದು ಸ್ಕೀಮು ಮಧ್ಯಮ ವರ್ಗದವರಿಗೆ, ಬಡ ಜನರಿಗೆ ಇದೆ ಅಂತ ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಇಷ್ಟು ನಾವು ಸಹ ಸ್ಪ್ರೆಡ್ ಮಾಡಿದರೂ ಸಹ, ಕೌಂಟ್ರಲ್ಲಿ ಹೇಳಿದರೂ ಸಹ ತುಂಬ ಜನರಿಗೆ ಈ ಫೆಸಿಲಿಟಿ ಬಗ್ಗೆ ಗೊತ್ತಿಲ್ಲ. ಆದ್ದರಿಂದ ಅವರಿಗೆ ಈ ಚೆಕ್ಕನ್ನು ಕೊಡುವುದರ ಮುಖಾಂತರ ನಾವು ಇದು ಪಬ್ಲಿಕ್ಕಿಗೆ ಒಂದು ಅವೇರ್ನೆಸ್ ತರ್ತಾ ಇದ್ವಿ. ₹300, ಕೇವಲ ವಾರ್ಷಿಕವಾಗಿ 300 ರೂಪಾಯಿಗೆ 10 ಲಕ್ಷ ಕೊಡುತ್ತಿರುವ ಒಂದು ಇನ್ಸೂರೆನ್ಸನ್ನು ಕೊಡ್ತಿರುವ ಬ್ಯಾಂಕ್ಗಳಲ್ಲಿ ಈ ಕರ್ನಾಟಕ ಬ್ಯಾಂಕಲ್ಲಿ ಮಾತ್ರ ಇದು. ಇಷ್ಟು ಕಡಿಮೆ ಪ್ರೀಮಿಯಮಲ್ಲಿ 10 ಲಕ್ಷ ಕೊಡುತ್ತಿರೋದು ಯಾವ ಬ್ಯಾಂಕಲ್ಲೂ ಇಲ್ಲ, ಯಾವ ಇನ್ಸೂರೆನ್ಸ್ ಕಂಪನಿಯಲ್ಲೂ ಇಲ್ಲ ಅಂತ ಕಡಾಖಂಡಿತವಾಗಿ ನಾವು ಹೇಳ್ಬೋದು. ಸೊ ಇಷ್ಟು ಕಡಿಮೆ ಪ್ರೀಮಿಯಮಲ್ಲಿ ನಾವು 10 ಲಕ್ಷವನ್ನು ಕೊಡ್ತಿದ್ವಿ. ಈ ಸುರಕ್ಷಾ ಮಾಡುವುದರಿಂದ ನಿಮಗೆ ಇನ್ನೊಂದು ಬೆನಿಫಿಟ್ ಇದೆ. ಬರೀ ಆಕ್ಸಿಡೆಂಟಲ್ ಬೆನಿಫಿಟ್ ಅಲ್ಲ, ಇದಕ್ಕೆ ನಿಮಗೆ ಹೆಲ್ತ್ ಚೆಕಪ್ ಅಂದರೆ ಒಂಬತ್ತು ರೀತಿಯ ಹೆಲ್ತ್ ಚೆಕಪ್ ಮಾಡ್ಬೋದು. ಒಂದನೇದಾಗಿ ನಿಮ್ಮ ಶುಗರ್ ಲೆವೆಲನ್ನು ನೋಡ್ಬೋದು. ಎರಡನೇದಾಗಿ ನಿಮ್ಮ ಥೈರಾಯ್ಡ್ ಚೆಕಪ್ ಇದೆ. ಇನ್ನೊಂದು ಲಿವರ್ ಫಂಕ್ಷನ್.
ಹಿರಿಯ ನಾಗರಿಕರಿಗಾಗಿ ಬ್ಯಾಂಕ್ನಲ್ಲಿ ವಿಶೇಷ ವಿಮಾ ಪಾಲಿಸಿಗಳಿವೆ ಎಂದು ಕರ್ನಾಟಕ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಮೈಸೂರಿನ ಮುಖ್ಯ ವ್ಯವಸ್ಥಾಪಕ ಡಾಕ್ಟರ್ ಅರುಣ್ ತಿಳಿಸಿದರು. ಉಚಿತ ಆರೋಗ್ಯ ತಪಾಸಣೆ ಸೇರಿದಂತೆ ವಿವಿಧ ಸೌಲಭ್ಯಗಳು ದೊರಕಲಿವೆ ಎಂದು ಹೇಳಿದರು.
ಹಿರಿಯ ನಾಗರಿಕರಿಗಾಗಿ ನಮ್ಮ ಬ್ಯಾಂಕಿನಲ್ಲಿ ವಿಶೇಷವಾಗಿ ಕೆಬಿಎಲ್ ವೈಸ್ ಅಂತಕ್ಕಂಥ ಒಂದು ವಿಶೇಷವಾದ ಕೊಡುಗೆಯನ್ನು ಕೂಡ ಇವಾಗ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅನೇಕ ಪ್ರಯೋಜನಗಳಿದೆ. ಅದರಲ್ಲಿ ಅಕೌಂಟಿನಲ್ಲಿ 5,000 ಅಥವಾ 25,000 ಬ್ಯಾಲೆನ್ಸ್ ಇಟ್ಟರೆ ಸಾಕು, ಅದರಿಂದ ಈ ಇನ್ಶೂರೆನ್ಸ್ ಕವರೇಜ್ ಮತ್ತು ಏನು ಹೆಲ್ತ್ ಚೆಕಪ್ಪಿಗೆಲ್ಲ ಏನಿದೆ, ಮೆಡಿಕಲ್ ಕನ್ಸಲ್ಟೇಷನ್, ಡಾಕ್ಟರ್ ಕನ್ಸಲ್ಟೇಷನ್ ಎಲ್ಲದೂ ಕೂಡ ಫ್ರೀಯಾಗಿ ಬರುವಂಥದ್ದು. ಇದೇ ರೀತಿ ಅದನ್ನು ಕೂಡ ಹಿರಿಯ ನಾಗರಿಕರು ಸದುಪಯೋಗ ಪಡಿಸಬೇಕು ಅಂತ ಇದು ಈ ಒಂದು ಸಂದರ್ಭದಲ್ಲಿ.
ಕೊಡ್ಲಿಪೇಟೆ ಶಾಖೆ ವ್ಯವಸ್ಥಾಪಕ ರಾಜೇಶ್ ಬಿ, ಹಿರಿಯ ಗ್ರಾಹಕ ತಮ್ಮಯ್ಯ ಸೇರಿದಂತೆ ಬ್ಯಾಂಕ್ನ ಸಿಬ್ಬಂದಿ ವರ್ಗ ಹಾಜರಿದ್ದರು. ವೀಕ್ಷಕ ವರದಿ ಫ್ರೆಡ್ಡಿ, ಕೊಡ್ಲಿಪೇಟೆ.